ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಶರಣತತ್ವ ಹಾಗೂ ಶರಣತತ್ವ ಪ್ರಸಾರ ಸಮಿತಿ ಹಾಗೂ ಲಾಲ್ ಬಹದ್ದೂರ್ ಶಿಕ್ಷಣ ಸಂಸ್ಥೆ ಹಾಗೂ ಪ್ರವರ್ಧ ಸಂಸ್ಥೆ, ಈ ಎಲ್ಲ ಜಂಟಿ ಸಂಸ್ಥೆಗಳ ವತಿಯಿಂದ ಇಂದು ಬೀದರ್ ನಗರದ ಗಾಂಧಿಗಂಜ್ನಲ್ಲಿ ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ ಎನ್ನುವ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಗಾಂಧಿಗಂಜ್ನಲ್ಲಿ ಒಂದು ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಬರುವಂಥ ಎಲ್ಲ ಜನರಿಗೆ HIV ಪರೀಕ್ಷೆ ಮಾಡಬೇಕು ಮತ್ತು HIV ಜಾಗೃತಿ ಮೂಡಿಸುವ ಮುಖ್ಯ ಉದ್ದೇಶ ಇದೆ. ಇದರ ಜೊತೆಗೆ ಬಂದಂಥ ರೋಗಿಗಳಿಗೆ ಏನಪ್ಪ ಅಂತಂದ್ರೆ, ಬಂದಂಥ ಕ್ಲೈಂಟ್ಗಳಿಗೆ ನಾವು ಇಲ್ಲಿ ಮಧುಮೇಹ ಪರೀಕ್ಷೆ, ರಕ್ತದೊತ್ತಡ ಪರೀಕ್ಷೆ, ಹೆಪಟೈಟಿಸ್ B, HCV, HIV ಈ ಎಲ್ಲ ಪರೀಕ್ಷೆಗಳನ್ನು ಏನಪ್ಪ ಅಂತಂದ್ರೆ ಮಾಡ್ತೀವಿ. ಈ ಪರೀಕ್ಷೆಗಳು ಮಾಡುವ ಮುಖ್ಯ ಉದ್ದೇಶ ಏನಂತಂದರೆ, ರೋಗ ಬರುವಕ್ಕಿಂತ ಮೊದಲೇ ಏನಪ್ಪ ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವುದರ ಜೊತೆ ಬೇಗ, ಆದಷ್ಟು ಬೇಗ ರೋಗವನ್ನೇನಪ್ಪ ಅಂದ್ರೆ ಕಂಡು ಹಿಡಿದಾಗ ನಾವು ಅವರಿಗೆ ಏನಪ್ಪ ಅಂದ್ರೆ ಚಿಕಿತ್ಸೆ ನೀಡಲಿಕ್ಕೆ ಬಹಳ ಸಹಕಾರಿ ಆಗ್ತದ ಅನ್ನೋ ಉದ್ದೇಶದಿಂದ ಈ ಸರ್ಕಾರವು ಎಲ್ಲೆಡೆ, ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಎಲ್ಲ ಓಣಿಗಳಲ್ಲಿ, ಎಲ್ಲ ಸ್ಲಮ್ ಏರಿಯಾಗಳಲ್ಲಿ ಮುಂತಾದ ಎಲ್ಲ ಏರಿಯಾಗಳಲ್ಲಿ ಏನಪ್ಪ ಅಂದ್ರೆ ಎಲ್ಲರಿಗೂ ಮನೆ ಬಾಗಿಲವರೆಗೆ ಏನಪ್ಪ ಅಂದ್ರೆ ಈ ಆರೋಗ್ಯ ಸೇವೆ ತಲುಪಿಸ್ಬೇಕನ್ನೋದೇ ಇದು ಉದ್ದೇಶ ಇದೆ. ಇಂದಿನ ಈ ಒಂದು ಶಿಬಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ಒಂದು ಸಂಚಾರಿ ವಾಹನ ಕೂಡ ಬಂದಿದೆ. ಅಲ್ಲಿ ಸುಮಾರು ಜನರಿಗೆ 20,000 ರೂಪಾಯಿ ಖರ್ಚಾಗುವಂಥ ಎಲ್ಲ ರಕ್ತ ಪರೀಕ್ಷೆಗಳನ್ನೇನಪ್ಪ ಅಂತಂದ್ರೆ ಮಾಡಲಿಕ್ಕೆ ರಕ್ತದ ಮಾದರಿಯನ್ನು ಸಂಗ್ರಹಣೆ ಮಾಡಲಾಗ್ತದೆ. ಮತ್ತು ಆ ಒಂದು ವ್ಯಾನಿನಲ್ಲಿ ECG test ಇದೆ, ಡಾಕ್ಟರ್ ವೈದ್ಯರು ಇರ್ತಾರೆ, ವೈದ್ಯಾಧಿಕಾರಿಗಳು ಇರ್ತಾರೆ ಮತ್ತು ಎಲ್ಲ ರೀತಿಯ ಪರೀಕ್ಷೆಗಳನ್ನೇನಪ್ಪ ಅಂತಂದ್ರೆ ಇಲ್ಲಿ ಮಾಡಿ ECG ಎಲ್ಲ ತರಹದ ಪರೀಕ್ಷೆಗಳನ್ನೇನಪ್ಪ ಅಂದ್ರೆ ಮಾಡಲಾಗ್ತದೆ. ಅರವಿಂದ್ ಕುಲಕರ್ಣಿ.
ಇದು ಮಾಡತ್ತೀರಿ ಸರ್, ಓಕೆ. ಈಗ ನಾವು ಬರ್ತಾ ಇದ್ದೇವೆ, ಜನಗಳು ಕೇಳ್ತಾ ಇದ್ರು, ಇದು ಏನು ಬ್ಲಡ್ ಟೆಸ್ಟ್ ತಗೋತಾ ಇದ್ರಲ್ಲ, ತಾವು ಯಾವಾಗ ರಿಪೋರ್ಟ್ ಇದು ಮಾಡ್ತೀರಿ ಸರ್?
ರಿಪೋರ್ಟು ನಾವು ಬಂದಂಥ ರೋಗಿಗಳದ್ದು ಎಲ್ಲ ದಾಖಲಾತಿಗಳು ತಗೋತೀವಿ, ಅವ್ರ ಫೋನ್ ನಂಬರ್ಸ್ ಎಲ್ಲ ಇಟ್ಕೊಳ್ತೀವಿ. ಅವ್ರಿಗೆ ಏನಾದರೂ ಬಂದರೆ, ಯಾಕಂತಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಯಾವುದೋ ಒಂದು ಪರೀಕ್ಷೆ ಮಾಡಿದೆವು, ಆ ಪರೀಕ್ಷೆಯಲ್ಲಿ ಏನಾದರೂ ರೋಗ ಕಂಡು ಬಂದರೆ ಇಲ್ಲಿ ನಾವು ಅವ್ರನ್ನ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದೇ ರೋಗಗಳಿರಲಿ ಅದನ್ನು ನಾವು ಗೌಪ್ಯತೆ ಕಾಪಾಡೋದು ನಮ್ಮ ಇಲಾಖೆಯ ಮುಖ್ಯ ಉದ್ದೇಶವಾಗಿರ್ತದೆ. ಅವ್ರನ್ನ ನಾವು ಮತ್ತೆ ಫೋನ್ ಮುಖಾಂತರವಾಗಿ ಕರೆಸಿ, ಸರ್ಕಾರಿ ಆಸ್ಪತ್ರೆ ಕರೆಸಿ ಅವರಿಗೆ ಆಪ್ತ ಸಮಾಲೋಚಕರು ಆಪ್ತ ಸಮಾಲೋಚನೆ ಮಾಡಿ ಅವರಿಗೆ ಮುಂದಿನ ಚಿಕಿತ್ಸೆ ಬಗ್ಗೆ ತಿಳಿಸ್ತಾರೆ.
ಇಲ್ಲ, ಈಗ ಸುಮಾರು ಜನ ಬರ್ತಾ ಇದ್ದಾಗ ಅವರು ಸುಮಾರು ಜನ ತೆಕ್ಕೊಂಡು ಹೋಗ್ಯಾರಪ್ಪ, ಯಾರು ರಿಪೋರ್ಟೇ ಕೊಟ್ಟಿಲ್ಲ ಅಂತ.
ರಿಪೋರ್ಟ್ ಅಂತಂದ್ರೆ ಅವರಿಗೆ ಈಗ ಯಾವುದೇ ತರಹದ ನೆಗೆಟಿವ್ ರಿಪೋರ್ಟ್ಸ್ ಅಂದ್ರೆ ಯಾವುದೇ ತರಹದ ರೋಗ ಇದ್ದಿಲ್ಲ ಅಂತಂದ್ರೆ ಅವರಿಗೆ ನಾವು ರಿಪೋರ್ಟ್ ಕೂಡ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ಬೋದು.
ಬಂಧುಗಳೇ, ಇಂದು ಗಾಂಧಿಗಂಜಿನ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಇಲಾಖೆ ವ್ಯಾಪ್ತಿ ಪ್ರದೇಶದಲ್ಲಿ ಸಾವಿರಾರು ಕಾರ್ಮಿಕರು ಮತ್ತು ಅನೇಕ ಕಾರ್ಮಿಕ ಮಹಿಳೆಯರು ಕೂಡ ಈ ಒಂದು ಗಾಂಧಿಗಂಜಿನಲ್ಲಿ ಕೆಲಸ ಮಾಡುತ್ತಾರೆ. ಅವರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಇಂದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್‌ಷನ್ ಸೊಸೈಟಿ ಬೆಂಗಳೂರು ಇವರ ಒಂದು ಸಂಯೋಗದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ಬೀದರ್, ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನೆ ಕಾರ್ಯಕ್ರಮ ಬೀದರ್, ಶರಣತತ್ವ ಪ್ರಸಾರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೀದರ್, ICTC ಕೇಂದ್ರ ಗುರುನಾನಕ್ ಆಸ್ಪತ್ರೆ ಬೀದರ್, ಜಿಲ್ಲಾ ಕಾರ್ಮಿಕ ಇಲಾಖೆಯವರ ಸಂಯೋಗದೊಂದಿಗೆ ಇಂದು ಗಾಂಧಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ನಮ್ಮ ಸಂಸ್ಥೆ ಅಧ್ಯಕ್ಷರ ಬಸವರಾಜ್ ಅವರು ಒಂದು ಒಳ್ಳೆಯ ಕಾರ್ಯಕ್ರಮ, ಪ್ರತಿ ಹಳ್ಳಿ ಪ್ರತಿ ನಗರಗಳಲ್ಲಿ ಕಾರ್ಮಿಕರಿರ್ತಕ್ಕಂಥ ಪ್ರದೇಶಗಳಿಗೆ ಹೋಗಿ ಅವರಲ್ಲಿ ಒಂದು ರಕ್ತವನ್ನು ಶಂಪಲ್ ಸಂಗ್ರಹ ಮಾಡಿ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಅವರಿಗೆ ಬರ್ತಕ್ಕಂಥ ಮುಂಜಾಗ್ರತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಆರೋಗ್ಯಕ್ಕೆ ತುಂಬ ಒಂದು ಮಹತ್ವ ಕೊಡ್ತಿದ್ದಾರೆ. ಅವರ ಸಂಸ್ಥೆ ಒಂದು ಒಳ್ಳೆಯ ರೀತಿಯಾಗಿ ನಡೆಯಲಿ. ನಮ್ದು ಭೀಮ್ ಆರ್ಮಿ ಜಿಲ್ಲಾ ಸಮಿತಿಯಿಂದ ಅವರಿಗೆ ಕೂಡ ನಾವು ಬೆಂಬಲ ಸೂಚಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಎಂದು ಹಾರೈಸುತ್ತೇನೆ. ನಾನು ಗಾಳಿಪಕ್ಕೆ ಲಾದಕರ್, ಹಾರುಗೇರಿ. ಜೈ ಭೀಮ್.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ವಾಣಿ ಅಂತ. ನನ್ನ ICTC ಕೇಂದ್ರ ಒಂದು ಗುರುನಾನಕ್ ಆಸ್ಪತ್ರೆಯಲ್ಲಿ ಆಪ್ತ ಸಮಾಲೋಚಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಸುಮಾರು ಒಂದು 25 ವರ್ಷದಿಂದ ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ. ಇದರಲ್ಲಿ ICTC ಸಮಗ್ರ ಆಪ್ತ ಸಮಾಲೋಚನೆ ಅಂದರೆ ಇಲ್ಲಿ ಪ್ರತಿಯೊಂದು ಜನರು ಬರ್ತಾರೆ. ಒಂದು ಹೆಣ್ಮಕ್ಳಲ್ಲಿ, ಗಂಡು ಮಕ್ಕಳಲ್ಲಿ, ಸಣ್ಣ ಚಿಕ್ಕ ಮಕ್ಕಳಾಗಲಿ, ಒಂದು OT ಇರಲಿ, ಯಾವುದೇ ಯಾವುದೇ ಥರದ ಅರ್ಥಿಗಳಾಗಲಿ, ಅಂದ್ರೆ ಅರ್ಥಿ ಅಂದರೆ ಪೇಷಂಟು, ಯಾವುದೇ ಥರದ ಎಲ್ಲ ಥರದ ಪೇಷಂಟ್ಗಳು ನಮ್ಮ ಹತ್ರ ಬರ್ತಾರೆ. ಅವರಿಗೆ ನಾವು HIV ಪರೀಕ್ಷಾ ಪೂರ್ವ ಸಮಾಲೋಚನೆ ಅಂದರೆ ಪರೀಕ್ಷೆಗಿಂತ ಮುಂಚೆ ಅವರಿಗೆ ನಾವು ಅವೇರ್ನೆಸ್ ಕೊಟ್ಟು, ಅಂದರೆ HIV ಯಾವ ರೀತಿ ಹರಡುತ್ತದೆ ಅವರಿಗೆ ಮನಪೂರ್ವಕವಾಗಿ ತಿಳಿಯುವಂಥ ಭಾಷೆಯಲ್ಲಿ ಅವರನ್ನು ಒಂದು ಆಪ್ತ ಸಮಾಲೋಚನೆ ಮಾಡಲಾಗುತ್ತದೆ. ನಂತರ ಅವರನ್ನು ರಕ್ತ ಪರೀಕ್ಷೆಗೆ ಸಿದ್ಧಪಡಿಸಿ ಅವರಿಗೆ ಪತ್ರದ ಮೇಲೆ ಸೈನ್ ತಗೊಂಡು ಅವರಿಗೆ ನಾವು ರಕ್ತ ಪರೀಕ್ಷೆ ಮಾಡಲಿಕ್ಕೆ ಕಳಿಸ್ತೇವೆ. ನಂತರ ರಕ್ತ ಪರೀಕ್ಷೆ ಮಾಡಿದ ಮೇಲೆ ಒಂದು ಫಲಿತಾಂಶ ಬರ್ತದೆ. ಫಲಿತಾಂಶ ಬಂದ ಮೇಲೆ ಪೋಸ್ಟ್ ಟೆಸ್ಟ್ ಕೌನ್ಸಿಲಿಂಗ್ ಟೆಸ್ಟ್ ಅಂತಾರೆ, ಪರೀಕ್ಷಾ ಪೂರ್ವ ನಂತರ ಸಮಾಲೋಚನೆ. ಇದರಲ್ಲಿ ಯಾವ ರೀತಿ ಪರೀಕ್ಷೆ ಒಂದು ಮೊದಲೇ ಪರೀಕ್ಷಾ ಪೂರ್ವ ಸಮಾಲೋಚನೆ ಅರ್ತಿಗೆ ನಾವು ಪೂರ್ತಿಯಾಗಿ ನಾವು ಅವರಿಗೆ ಇದು ಬೆಂಬಲ ನೀಡಿ ಯಾವುದೇ ರೀತಿಯ ಒಂದು ಮಾನಸಿಕವಾಗಿ ಗೊಂದಲಕ್ಕೆ ಹೋಗ್ಲಾರ್ದಾಗ ನಾವು ಅವರನ್ನು ಪ್ರಿಪೇರ್ ಮಾಡಿರ್ತೇವೆ. ನಂತರ ಒಂದು ರಿಪೋರ್ಟ್ ಬಂದ ಮೇಲೆ ಅವರನ್ನು ಯಾವ ರೀತಿ ಪರೀಕ್ಷಾ ಫಲಿತಾಂಶ ಬಗ್ಗೆ ತಿಳಿಸಿ, ಅವರನ್ನು ಒಂದೇ ನೆಗೆಟಿವ್ ಬಂದಂಥ ಅರ್ತಿಯನ್ನು ಅವರನ್ನು ಒಳ್ಳೆಯ ರೀತಿಯಿಂದ ಅವ್ರ ಕುಟುಂಬ ಮೊದಲೇ ಒಬ್ಬರಿಗೆ ಸಮಾಲೋಚನೆ ಮಾಡಿ, ಕುಟುಂಬ ಸಮಾಲೋಚನೆ ಮಾಡಿ, ನಂತರ ಅವರನ್ನು ಪರೀಕ್ಷೆಗೆ ಒಳಪಡಿಸಿ, ಅವರನ್ನು ನಂತರ ಅವರಿಗೆ ART ಕೇಂದ್ರಕ್ಕೆ ಕಳಿಸಲಾಗುತ್ತದೆ. ART ಕೇಂದ್ರದಲ್ಲಿ ಅವ್ರಿಗೆ CD4 test ಮಾಡಲಾಗಿ ಮತ್ತು ಮುಂದೆ ART treatment ಕೊಡಿಸಲಾಗುತ್ತದೆ. ಮತ್ತು STD section ಇದೆ. ಒಂದು ಲೈಂಗಿಕ ಸಂಬಂಧವಾಗಿ ಯಾವುದಾದ್ರೂ ರೀತಿಯಲ್ಲಿ ಸಂಬಂಧ ಪಟ್ಟಂತ ಯಾವುದೇ ಕಾಯಿಲೆಗಳಿದ್ದಲ್ಲಿ ಅವರಿಗೆ ಒಂದು STD ಸೆಕ್ಷನ್ಗೆ ಕಳಿಸಿ, ಅಲ್ಲಿ ಸಹ ಒಂದು ಕೌನ್ಸಿಲರ್ ಇರ್ತಾರೆ, ಅವ್ರ ಹೆಸರು ಲಕ್ಷ್ಮಿ ಅಂತ, ಅವ್ರ ಹತ್ರ ಕಳಿಸ್ತೇವೆ. ಮತ್ತು ಇಲ್ಲಿ NGO, ನಾನಾ ಥರದ NGOಗಳು ನಮ್ಮ ಹತ್ರ ಸಂಯುಕ್ತಾಶ್ರಯದಲ್ಲಿ ಕೆಲಸ ಮಾಡ್ತಾರೆ. ಅಂದರೆ STP ಕೇಂದ್ರ, LBS ಮತ್ತು ಪ್ರವರ್ಧ, ಹೀಗೆ ನಾನಾ ಥರದ ಒಂದು NGOಗಳು ನಮ್ಮ ಜೊತೆಯಲ್ಲಿ ಸಂಯುಕ್ತಾಶ್ರಯದಲ್ಲಿ ಕೆಲಸ ಮಾಡ್ತಾರೆ. ಇದರಲ್ಲಿ ನಾವು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಒಂದು ಕೋಆಪ್ರೇಷನ್ ಆಗಿ ಕೆಲಸ ಮಾಡಿ ನಿರ್ವಹಿಸಿಕೊಂಡು ಪೇಷಂಟ್ಗೆ ಯಾವುದೇ ಥರದ ತೊಂದರೆ ಆಗಲಾರ್ದಾಗೆ, ಒಂದು ಭೇದ ಭಾವ ಇರ್ಲಾರ್ದಾಗೆ, ತಾರತಮ್ಯ ಇರ್ಲಾರ್ದಾಗೆ, ಗೊಂದಲಕ್ಕೆ ಒಳಗಾಗ್ಲಾರ್ದಾಗೆ ನಾವು ಒಂದು ಆಪ್ತ ಸಮಾಲೋಚನೆ ಮಾಡಿ ಅರ್ತಿಯನ್ನು ಪೂರ್ತಿ ಅವರನ್ನು ಒಳ್ಳೆಯ ರೀತಿಯಿಂದ ಚಿಕಿತ್ಸೆ ಪಡಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೇವೆ. ಇಲ್ಲಿಯವರೆಗೆ ಯಾವುದೇ ರೀತಿಯಿಂದ ನಮ್ಮ ಒಂದು ಅರ್ತಿಗಳಲ್ಲಿ ಯಾವುದೇ ರೀತಿಯಿಂದ ಸಮಸ್ಯೆ ಬಂದಿಲ್ಲ. ಒಂದು ನಾವು ಹೇಳಿದ ಪ್ರಕಾರ ತಿಳ್ಕೊಂಡು ಒಳ್ಳೆ ರೀತಿಯಿಂದ ಚಿಕಿತ್ಸೆ ಪಡೆದುಕೊಂಡು ಒಳ್ಳೆ ರೀತಿಯಿಂದ ಜೀವನ ನಡೆಸ್ತಿದ್ದಾರೆ. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ವಾಣಿ ಅಂತ. ICTC ಕೇಂದ್ರದಲ್ಲಿ ಒಂದು ಆಪ್ತ ಸಮಾಲೋಚಕರಾಗಿ ಗುರುನಾನಕ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಹಾಂ.